Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕಲ್ಲಂಗಡಿ ಹಣ್ಣಿನಿಂದ ಐಸ್ ಕಂಡಿ ಅಂತಂದರೆ ಐಸ್ ಕ್ರೀಮಿಂದ ಮಾಡೋದು, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಐಸ್ ಕಂಡಿನ ಏನು ಮಾಡೋಣ ಬನ್ನಿ. ಕಲ್ಲಂಗಡಿ ಹಣ್ಣನ್ನು ನೋಡಿ ಆ ರೀತಿ ಪೀಸ್ಗಳನ್ನು ಮಾಡ್ಕೋಬೇಕು. ಬೀಜಗಳನ್ನು ತೆಗೆದುಬಿಟ್ಟು ಆ ಬೀಜಗಳೆಲ್ಲ ಸೈಡ್ಗೆ ಹಾಕ್ಬಿಡ್ಬೇಕು. ಈಗ ಕಲ್ಲಂಗಡಿ ಹಣ್ಣನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರ ಜೊತೆಗೆ ಒಂದು ಐದು ಸ್ಪೂನು ಸಕ್ಕರೆನ ಹಾಕ್ಕೊಳ್ಳೋಣ. ಮೂರು, ನಾಲ್ಕು, ಐದು ಸ್ಪೂನ್ ಸಕ್ಕರೆ. ಯಾಕಂತಂದರೆ ಕಲ್ಲಂಗಡಿ ಹಣ್ಣೆ ಸ್ವೀಟ್ ಇರುತ್ತೆ, ಅದರಿಂದಾಗಿ. ಈಗ ಅದರ ಜೊತೆಗೆ ಒಂದು ಎರಡು ಸ್ಪೂನು ನಾವು ಹಾಲಿನ ಪೌಡರ್ನ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಆದರೆ ಸಾಕು ಹಾಲಿನ ಪೌಡರು. ಒಳ್ಳೆ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಫುಡ್ ಕಲರನ್ನು ನಾನು ತೆಗೆದುಕೊಂಡಿದ್ದೀನಿ, ಆರೆಂಜ್ ಕಲರು ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೀನಿ. ಈಗ ನೀರನ್ನು ನಾವು ಚಿಕ್ಕ ಗ್ಲಾಸಲ್ಲಿ ಎರಡು ಕಾಲು ಗ್ಲಾಸಷ್ಟು ನೀರನ್ನು ಹಾಕೋಣ. ಕುಡಿಯೋ ನೀರು ಸಾಕಷ್ಟಾದರೆ ನೀರು. ಈಗ ನಾವು ಅದನ್ನು ನುಣ್ಣಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಮಿಕ್ಸ್ ಮಾಡಿದ್ದನ್ನು ನಾವು ಜ್ಯೂಸ್ ಜಾಲರಿನಲ್ಲಿ ಸೋದಿಸ್ಕೊಂಬಿಡೋಣ. ನೀಟಾಗಿ ಸೋದಿಸ್ಕೊಂಬಿಡೋಣ. ಯಾಕಂದರೆ ಬೀಜಗಳು ತೆಗೆದುಬಿಟ್ಟಿದ್ದೀನಿ, ಆದರೂ ಸ್ವಲ್ಪ ಬೀಜಗಳಿರ್ಬೋದೇನೋ ಅಂತ ನಾವು ಸೋದಿಸ್ಕೋಬೇಕು. ನೋಡಿ, ಎಲ್ಲೋ ಒಂದೆರಡಿದೆ ಅಷ್ಟೇ. ಈಗ ಆ ಜ್ಯೂಸನ್ನು ನಾವು ಗ್ಲಾಸ್ಗಳಿಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ದೊಡ್ಡ ಗ್ಲಾಸ್ ಎರಡಿಗೆ ಹಾಕ್ತೀನಿ ಮೊದಲು, ಮತ್ತು ಚಿಕ್ಕ ಗ್ಲಾಸ್ ಎರಡಕ್ಕೆ ಹಾಕ್ತಾಯಿದ್ದೀನಿ. ಸರಿಯಾಗಿ ನಾಲ್ಕು ಗ್ಲಾಸ್ಗಾಯಿತು. ಈಗ ಈ ನಾಲ್ಕು ಗ್ಲಾಸನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಈಗ ನೈಟು ಏಳು ಗಂಟೆನಲ್ಲಿ ನಾನು ಮಾಡ್ತಾಯಿರೋದು. ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾಳೆ ಬೆಳಗ್ಗೆ ಇಲ್ಲ ಮಧ್ಯಾಹ್ನ ತೆಗಿತೀನಿ. ನೋಡಿ, ಇದು ಮ ನಮ್ಮ ಮನೆ ಮುಂದ್ಗಡೆ ಒಂದು ತೆಂಗಿನ ಮರ ಇದೆ. ತೆಂಗಿನ ಗರಿ ಉದುರ್ತಾ ಇರುತ್ತೆ. ಆ ಗರಿನಲ್ಲಿ ನಾನು ತೆಗೆದುಕೊಂಡು ಬಂದು ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಕಡ್ಡಿಗಳನ್ನು ಇಡ್ತಾಯಿದ್ದೀನಿ. ಬೇಕಂದರೆ ಕವರ್ ಮಾಡಿ ಕವರ್ ಮಧ್ಯದಲ್ಲಿ ತೂತು ಮಾಡಿ ಇಡ್ಬೋದು, ಆದರೆ ನಾನು ಹಾಗೆ ಸೈಡ್ಗೆ ಇಡ್ತಾಯಿದ್ದೀನಿ.
ನೀವು ಈ ರೀತಿ ಮಾಡ್ಕೋಬೋದು. ಕವರ್ ಮಾಡಿ ಇಡೋ ಬದಲು ಸೈಡ್ಗೆ ಆ ರೀತಿ ಇಟ್ಕೋಬೋದು. ಈಗ ಈ ನಾಲ್ಕು ಗ್ಲಾಸನ್ನು ನಾನು ಒಂದು ಬೌಲಲ್ಲಿ ಇಟ್ಕೊಂಡು ಒಂದು ಪ್ಲೇಟಲ್ಲಿ ಫ್ರಿಡ್ಜಲ್ಲಿ ಇಡ್ತೀನಿ. ಇದನ್ನು ನಾವು ಫ್ರಿಡ್ಜ್ನಲ್ಲಿ ಇಡೋಣ. ನೋಡಿ, ಫ್ರಿಡ್ಜ್ನಲ್ಲಿ ಇಟ್ಟಿದ್ದೀನಿ. ನಾಳೆ ಈಗ ನಾವು ಫ್ರಿಡ್ಜಲ್ಲಿ ಇಟ್ಟಿರುವ ಐಸ್ ಕಂಡಿನ ತೆಗೆದುಕೊಳ್ಳೋಣ. ನೋಡಿ ಹೇಗಾಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಈ ಐಸ್ ಕ್ರೀಮ್ ತಿಂತಾ ಇದ್ದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಗಟ್ಟಿಯಾಗಿ ಆಗಿಬಿಟ್ಟಿದೆ. ಈಗ ಒಂದು ಎರಡು ನಾ ಒಂದು ನಾಲ್ಕು ಸೆಕೆಂಡ್ ಹಂಗೆ ಬಿಟ್ಟರೆ ಅದು ಆಚೆಗೆ ಬಿಟ್ಕೊಂಡ್ಬಿಡುತ್ತೆ. ಇಲ್ಲಾಂದರೆ ಪಾತ್ರೆನಲ್ಲಿ ನೀರು ಹಾಕಿದರೂ ಬರುತ್ತೆ. ನೋಡಿ, ಐಸ್ ಕಂಡಿ ತೆಗೆದಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿದೆ. ತಿಂತಾ ಇದ್ದರೆ ಏನು ಸಖತ್ತಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಈ ರೀತಿ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲೇಬೇಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ. ನಿಜವಾಗ್ಲೂ ಈ ಕಲ್ಲಂಗಡಿ ಹಣ್ಣಿನ ಐಸ್ ಕಂಡಿ ಐಸ್ ಕ್ರೀಮ್ ಅಂತೂ ತಿಂತಾ ಇದ್ದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮಾಡೋಣ ಬನ್ನಿ, ಎಲ್ಲರೂ ಮಾಡ್ತೀನಿ. ತುಂಬ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆಹಾ, ಬಾಯಲ್ಲಿ ನೀರು ಉರುತ್ತಲ್ವಾ?